ಸಂತ್ರಸ್ತ ಮಹಿಳೆಯ ಅಪಹರಣ ಸಂಬಂಧ ಪತಿ HD Revanna ಬಂಧನದ ಬೆನ್ನಲ್ಲೇ ಇದೀಗ ಪತ್ನಿ ಭವಾನಿ ರೇವಣ್ಣಗೂ ಬಂಧನದ ಭೀತಿ ಎದುರಾಗಿದೆ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಹೊಳೆನರಸೀಪುರ ಶಾಸಕ HD Revanna ಅವರಿಗೆ ಮಧ್ಯಂತರ ನಿರೀಕ್ಷಣಾ ಜಾಮೀನು ನೀಡಲು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನಿರಾಕರಿಸಿದ ಬೆನ್ನಲ್ಲೇ ಎಸ್ಐಟಿ ಅಧಿಕಾರಿಗಳು ಮಾಜಿ ಪ್ರಧಾನಿ HD ದೇವೇಗೌಡರ ಮನೆಯಲ್ಲಿ ವಶಕ್ಕೆ ಪಡೆದರು. ಇನ್ನು ಮಹಿಳೆಯ ಅಪಹರಣ ಪ್ರಕರಣ ಸಂಬಂಧ ಸಂತ್ರಸ್ತೆಯ ಮಗ ಪೊಲೀಸ್ ಠಾಣೆಯಲ್ಲಿ ನೀಡಿದ ದೂರಿನಲ್ಲಿ Bhavani Revanna ಅವರು ಕರಿತಾ ಇದ್ದಾರೆ ಅಂತ ಹೇಳಿ ನಮ್ಮಮ್ಮನ್ನ ಒಬ್ಬರು ಕರೆದುಕೊಂಡು ಹೋಗಿದ್ದಾರೆ. ನಂತರ ನಮ್ಮ ತಾಯಿ ನಾಪತ್ತೆಯಾಗಿದ್ದಾರೆ ಅಂತ ಸಂತ್ರಸ್ತೆಯ ಮಗ ದೂರಿದ್ದಾನೆ. ಇನ್ನು ದೂರು ದಾಖಲಾದ ನಂತರ ಎಸ್ಐಟಿ ಅವರು Bhavani Revanna ಅವರನ್ನ ತುರ್ತು ವಿಚಾರಣೆಗೆ ಹಾಜರಾಗುವಂತೆ ಕೇಳಿಕೊಂಡಿದ್ದಾರೆ. ವಿಚಾರಣೆಯ ವೇಳೆ ಸಂತ್ರಸ್ತೆಯ ಹೇಳಿಕೆಗಳ ಮೇಲೆ Bhavani Revanna ಭವಿಷ್ಯ ನಿಂತಿದೆ. ಇನ್ನು ಸ್ನೇಹಿತರೆ, ಇಡೀ ದೇಶದಲ್ಲೇ Prajwal Revanna ಅವರ ಅಶ್ಲೀಲ ಕಾಮಕಾಂಡ ಜಗಜ್ಜಾಹೀರಾಗಿದೆ. ಎಲ್ಲೆಡೆ ಕೂಡ ಇದು ಸುದ್ದಿ ಒಂದು ರೀತಿಯಲ್ಲಿ ಕೆಲವರಿಗೆ ಭಯಾನಕ ಅನ್ಸಿದ್ರೆ ಕೆಲವರಿಗೆ ಇದು ನಾಚಿಕೆಗೇಡಿನ ವಿಷಯ ಅಂತ ಅನ್ಸಿದೆ. ಯಾಕಂತ ಹೇಳಿದ್ರೆ ದೇವೇಗೌಡರು ಮಾಜಿ ಪ್ರಧಾನಿಯಾಗಿದ್ದವರು. ಮಾಜಿ ಪ್ರಧಾನಿಯ ಒಂದು ಕುಟುಂಬದ ಕುಡಿ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ನಾಚಿಗೆ, ಹಾಗೆ ಇಡೀ ಕುಟುಂಬಕ್ಕೆ ಕುಟುಂಬವೇ ತಲೆ ತಗ್ಗಿಸಬೇಕಾದ ವಿಚಾರ. ಆದರೆ ಮುಂದಿನ ದಿನಗಳಲ್ಲಿ ಎಸ್ಐಟಿ Prajwal Revanna ಅವರನ್ನ ಬಂಧಿಸಿ ನಂತರ ಅವರನ್ನ ವಿಚಾರಣೆ ನಡೆಸಿದ ನಂತರ ಏನೆಲ್ಲ ಇನ್ನೂ ಭಯಾನಕ ವಿಷಯಗಳು ಹೊರಬರುತ್ತೆ ಅನ್ನೋದು ಜನರಿಗೆ ಕುತೂಹಲ ಮೂಡಿಸಿದೆ.